ನಮಗೆ ಅಪಾರವಾದ ಲಾಭಾಂಶಗಳು. ನಿಮ್ಮ ಎರಡೂ ಕಿವಿಗಳನ್ನು ಮುಚ್ಚುವುದರಿಂದ ನಿಮ್ಮ ಪಂಚ ಇಂದ್ರಿಯಗಳು ನಿಮ್ಮ ಹಿಡಿತದಲ್ಲಿ ಇರುವಂಥದ್ದು, ಪಂಚ ಪ್ರಾಣಗಳು ಕೂಡ ನಿಮ್ಮ ಹತೋಟಿಯಲ್ಲಿ ಇರುವಂಥದ್ದು. ಸಂಪೂರ್ಣವಾದ ಗಮನ ಕೊಟ್ಟಾಗ ಇದರ ಲಾಭ ಹೆಚ್ಚಾಗುತ್ತೆ. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ವಿಶೇಷವಾದಂಥ ಶಕ್ತಿಶಾಲಿ ಮುದ್ರೆಗಳಲ್ಲಿ ಒಂದಾಗಿರುವಂಥದ್ದು ಈ ಮುದ್ರೆ, shanmukhi mudra ಅನ್ನುವಂಥದ್ದು. ಅಪಾರವಾದ ಶಕ್ತಿವಂತ ಮುದ್ರೆಗಳು ಇವು. ಕೆಲವೊಂದು ಮುದ್ರೆಗಳಲ್ಲಿ ಕೆಲವೊಂದು ಮುದ್ರೆಗಳು ಅಂತರಂಗದಲ್ಲಿ ಮಾಡುವಂಥದ್ದು. ಇದು ಒಂದೇ ಒಂದು ಹೊರಭಾಗದಲ್ಲಿ ಮಾಡುವಂಥದ್ದು ಈ shanmukhi mudra. ಈ ಮುದ್ರೆಯಿಂದ ನಮಗೆ ಅಪಾರವಾದ ಲಾಭಾಂಶಗಳು. ಎಲ್ಲ ಮುದ್ರೆಗಳು ಕೂಡ ಅಪಾರವಾದಂಥ ಲಾಭಗಳು ಇದ್ದೇ ಇರುವಂಥದ್ದು ಸಹಜವಾಗಿ. ದೈನಂದಿನ ಕೆಲಸಗಳಲ್ಲಿ ಹೆಚ್ಚು ಮಹತ್ವಪೂರ್ಣ ನೀಡುವಂಥದ್ದು, ಮಾನಸಿಕವಾಗಿ ಅಷ್ಟೇ ಉತ್ತಮವಾದಂಥದ್ದು, ಸ್ಮರಣಶಕ್ತಿಯು ಕೂಡ ಅಷ್ಟೇ ಮಹತ್ವಪೂರ್ಣವಾಗಿರುವಂಥ ಈ ಮುದ್ರ. ಈ ಮುದ್ರೆ ಮಾಡುವುದು ತುಂಬ ಸುಲಭ, ಆದರೆ ಭುಜಗಳ ಸಾಮರ್ಥ್ಯ ಒಂದು ಸ್ವಲ್ಪ ಬೇಕಾಗುತ್ತೆ. ಅದಕ್ಕಾಗಿ ಒಂದು ನಿಮಿಷ ಎರಡು ನಿಮಿಷಗಳ ಕಾಲ ಅಭ್ಯಾಸ ಮಾಡಿ, ಮತ್ತೆ ಹಾಗೆ ವಿರಾಮ ತಗೊಳ್ಳಿ, ಮತ್ತು ಹಾಗೆ ಮುಂದುವರಿಸಿ. ಎರಡರಿಂದ ಮೂರು ಬಾರಿ, ನಾಲ್ಕು ಬಾರಿ, ಐದು ಬಾರಿ, ಐದು ಸುತ್ತುಗಳನ್ನು ಹಾಗೆ ಮಾಡ್ತಾ ಮಾಡ್ತಾ ಹೋಗೋದ್ರಿಂದ ನಿಮಗೆ ಮುಂದಿನ ದಿನಗಳಲ್ಲಿ ಇದು ಮಾಡುವಂಥದ್ದು ಸುಲಭ ಆಗುತ್ತೆ. ಇಲ್ಲಿ ನಿಮ್ಮ ಎರಡೂ ಕಿವಿಗಳನ್ನು ಮುಚ್ಚುವುದರಿಂದ ಹೊರಭಾಗದಲ್ಲಿ ಶಬ್ದ ಯಾವುದು ನಿಮ್ಮ ಕಿವಿಗೆ ಬೀಳುವುದಿಲ್ಲ. ಅದರಿಂದ ನಿಮಗೆ ಏಕಾಗ್ರತೆ ಹೆಚ್ಚು ಬರುತ್ತೆ, ಸ್ಮರಣಶಕ್ತಿ ಹೆಚ್ಚು ಆಗುತ್ತೆ, ನಿಮ್ಮ ಅಂತರಂಗದ ಶಕ್ತಿ ವೃದ್ಧಿ ಆಗುತ್ತೆ. ಹೀಗೆ ಅನೇಕ ಲಾಭಾಂಶಗಳು ಹೀಗೆ ಹೇಳ್ತಾ ಹೋದಷ್ಟು ತುಂಬ ಇದೆ. ನಮಗೆ ಗೊತ್ತಿರ್ಬೋದು, ನಿಮಗೆಲ್ಲರಿಗೂ ಗೊತ್ತಿರೋ ಶಕ್ತಿ ಎಷ್ಟು ಮಹತ್ವ ಅನ್ನುವಂಥದ್ದು. ಶಕ್ತಿ ಇಲ್ಲದಿದ್ದರೆ ಕ್ಷೀಣಿಸ್ತಾ ಬರ್ತಾನೆ ಮನುಷ್ಯ.
ಈಗ ಮುದ್ರೆಯನ್ನು ಹೇಗೆ ಮಾಡೋದು ಅನ್ನುವಂಥದ್ದನ್ನು ನೋಡೋಣ. ಇಲ್ಲಿ ಇಲ್ಲಿ ಮಂತ್ರಗಳು ಯಾವುದು ಇಲ್ಲ. ನಿಮ್ಮ ಹೊರಭಾಗದಲ್ಲಿ ಒಳಭಾಗದಲ್ಲಿ ಮುಚ್ಚಿದಾಗ ನಿಮ್ಮ ಒಳಭಾಗ ಅಂತರಂಗ ಓಂಕಾರ ಶಬ್ದ ನಿಮಗೆ ಕೇಳಿಸುವಂಥದ್ದು. ಇಲ್ಲದೇ ಇದ್ದರೆ ಕೆಲವೊಬ್ಬರಿಗೆ ಗುಯ್ ಎನ್ನುವಂತಹ ಶಬ್ದ ಕೇಳಿಸುತ್ತೆ. ಮುಚ್ಚಿ ನೋಡಿ, ಗೊತ್ತಾಗುತ್ತೆ ಅದರ ಅನುಭವ. ಇಲ್ಲಿ ಎರಡನ್ನು ನಾವು ಅಂತರಂಗದಲ್ಲಿ ಫೋಕಸ್ ಮಾಡ್ತೀವಿ. ಯಾವುದು? ನಮ್ಮ ಆಲೋಚನೆಯ ತರಂಗಗಳ ಕಡೆ ಹೋಗುವಂಥದ್ದು. ಅದರ ಹಿಂದೆ ಹೋಗದೆ ನಿಮ್ಮ ಅಂತರಂಗದ ಶಬ್ದಗಳ ಮೇಲೆ ಸಂಪೂರ್ಣ ನಿಗಾ ಹಾಯಿಸಿದಾಗ, ಸಂಪೂರ್ಣವಾದ ಗಮನ ಕೊಟ್ಟಾಗ ಇದರ ಲಾಭ ಹೆಚ್ಚಾಗುತ್ತೆ. ಮೊದಮೊದಲು ಸ್ವಲ್ಪ ಮಟ್ಟಿಗೆ ಕಷ್ಟ ಆಗುತ್ತೆ. ಈ ಮುಚ್ಚಿದಾಗ ಆಲೋಚನೆಗಳ ಕಡೆ ಹೆಚ್ಚು ವಾಲುತ್ತೆ ನಮ್ಮ ಮನಸ್ಸು. ಇದನ್ನು ಮೂರರಿಂದ ನಾಲ್ಕು ತಿಂಗಳ ಕಾಲ ಅಭ್ಯಾಸ ಮಾಡಿದಾಗ ಒಂದು ಸ್ವಲ್ಪ ಮಟ್ಟಿಗೆ ನಿಮಗೆ ಪ್ರಾರಂಭದ ಹಂತ ಇಷ್ಟಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಆನಂತರ ನಿಮ್ಮ ಸಾಧನೆಯ ಮೇಲೆ ಇದು ಅಪಾರವಾದ ಶಕ್ತಿಯನ್ನು ನೀವು ಪಡೆಯಬಹುದು. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಇಬ್ಬರು ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತನುಜ ಅಂತ. ನಾನಿವತ್ತು ಮುದ್ರಾ ಕ್ಲಾಸ್ನ ನಾನು ಅಟೆಂಡ್ ಆಗಿದ್ದೆ. ನಾನು ರೆಗ್ಯುಲರಾಗಿ ವಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಬಟ್ ನಾನು ಗುರು ಮುಖೇನ ನಾನು ಕಲಿಬೇಕು, ಅದು ಇನ್ನೂ ತುಂಬ ಪರಿಣಾಮಕಾರಿ ಆಗಿರ್ತದೆ ಅಂತ ನನಗೆ ಮನದಟ್ಟಾದಾಗಿಂದ ನಾನು ಇವತ್ತು ಸ್ವತಃ ಗುರು ಮುಖೇನ ನಾನು ಶಿ ಏನು ಮುದ್ರನ ಕಲಿತುಕೊಂಡೆ. ನನಗೆ ತುಂಬ ರಿಲ್ಯಾಕ್ಸ್ ಅನ್ನಿಸ್ತು, ಆಮೇಲೆ ಬಹಳ ಖುಷಿಯಾಯಿತು. ನಾನು ಇದನ್ನು ಕಂಟಿನ್ಯೂ ಮಾಡ್ತೇನೆ ಅಂತ ಇವತ್ತಿಂದ ನಾನು ಏನು ಸಂಕಲ್ಪ ಮಾಡಿಕೊಂಡಿದ್ದೇನೆ. Thank you.
Rohit ಅಂತ, ನಾನು ಮೆಕ್ಯಾನಿಕಲ್ ಇಂಜಿನಿಯರು. ಜಸ್ಟು ವೀಡಿಯೋದಲ್ಲಿ ನೋಡೇ ಇಷ್ಟೊಂದು ಚೇಂಜಸ್ ಆಗಿದೆಯಲ್ಲ, ಓಕೆ it works ಅಂತ ಹೇಳಿ ಓಕೆ ನೋಡೇ ಬಿಡೋಣ ಅಂತ ಹೇಳಿ ಇವತ್ತು ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಕ್ಲಾಸ್ ಅಟೆಂಡ್ ಮಾಡಿದೆ. ಇವತ್ತು ತುಂಬ ಖುಷಿ ಆಯಿತು. ಮಾತಾಡ್ಬೇಕಾದ್ರೆ, ಗುರುಗಳ ಮಾತು ಕೇಳ್ಬೇಕಾದ್ರೆ ಎಷ್ಟೊಂದು ಸಲ ಕಣ್ಣಲ್ಲಿ ನೀರು ತುಂಬ್ಕೋತು. ಅಂದರೆ ಅದೇನೋ ಒಂಥರ ಮೈ ಜುಮ್ ಅಂತ, ಲೈಕ್ ರೋಮಾಂಚನ ಆ ಥರ ಎಲ್ಲ ಆನೆಸ್ಟಾಗಿ ಫೀಲ್ ಆಗ್ ಫೀಲ್ ಆಗ್ತಿದೆ. ಕುಬೇರ ಮುದ್ರೆ ಎಲ್ಲ ಆ್ಯಕ್ಟಿವೇಶನ್ ಅಂತ ಫೀಲ್ ಆದಾಗ ಅದು ಏನೋ ಒಂಥರ ನೆಕ್ಸ್ಟ್ ಲೆವೆಲ್ ಮೇಡಮ್. ಅದು ಕಾಮ್, ಸಿಂಪಲಾಗಿ ಹೇಳ್ಬೇಕಂದ್ರೆ ಮೈಂಡು ಕಂಪ್ಲೀಟ್ ಕಾಮ್ ಆಗಿದೆ. ಅದನ್ನಂತೂ ನನಗೆ ಫುಲ್ ಸ್ವಲ್ಪ ಕಾನ್ಫಿಡೆನ್ಸ್ ಇದೆ, ತುಂಬ ಕಾನ್ಫಿಡೆನ್ಸ್ ಇದೆ. ನಾನು ನಾಳೆಯಿಂದ ಇದನ್ನ ಬೆಳಗ್ಗೆ ಎದ್ದು ಫಾಲೋ ಮಾಡ್ತೀನಿ.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಮುದ್ರೆಯನ್ನು ಮಾಡೋಣ. ಈಗ ಎರಡೂ ಕೈಗಳನ್ನು ಮತ್ತೆ ಉಗುರು ಇರಬಾರ್ದು ಯಾವುದೇ ಕಾರಣಕ್ಕೂ. ಉಗುರು ಇದ್ದವರು ಕಟ್ ಮಾಡಿ ಮಾಡುವುದರಿಂದ ತುಂಬ ಅನುಕೂಲ. ಒಳಭಾಗಕ್ಕೆ ಕಿವಿ ಹೆಬ್ಬೆರಳನ್ನು ಪೂರ್ತಿ ತಳ್ಳಬೇಕು, ಎರಡೂ ಕೈ ಬೆರಳು. ಈ ಮೇಲ್ಭಾಗಕ್ಕೆ ಇದು ಇರಬೇಕು, ಇದು ರೆಪ್ಪೆಯ ಭಾಗಕ್ಕೆ ಇದು ಇರಬೇಕು, ಇದು ಮೂಗಿನ ಸ್ವಲ್ಪ ಮಟ್ಟಿಗೆ ಮುಚ್ಚಬೇಕು. ಈ ರೀತಿ ಇರಿಸುವಂತೆ ಬೆರಳುಗಳನ್ನು ಐದು. ಇದು ಎರಡು ಬೆರಳು ಒಳಮಾಗ, ಇವು ಎರಡು ಬೆರಳುಗಳು ಒಳಮುಖ. ಹೀಗೆ ಮಾಡುವಂಥದ್ದು. ಇದರಲ್ಲಿ ಯಾವುದೇ ರೀತಿಯಾದ ಪ್ರಾಣಾಯಾಮ ಮಾಡುವಂಥದ್ದು ನಿಷಿದ್ಧ. ಸುಮ್ಮನೆ ಕಣ್ಣು ಮುಚ್ಚಿ ಧ್ಯಾನದ ಸ್ಥಿತಿಯಲ್ಲಿ ಈ shanmukhi mudra ಯನ್ನು ಹಾಕಿ ಕುಳಿತುಕೊಳ್ಳುವಂಥದ್ದು. ಯಾರು ಬೇಕಾದರೂ ಮಾಡಬಹುದು. ಇದೇ ಮುದ್ರೆಯಲ್ಲಿ ಹಿಂದೆ ನಾನು ಹೇಳಿರುವಂಥದ್ದು ಭ್ರಮರಿ ಪ್ರಾಣಾಯಾಮ. ಅದರ ಲಿಂಕ್ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಅದನ್ನು ಮಾಡಿ ಬೇಕಂದರೆ ಇದರಲ್ಲಿ ನೀವು ಸಹಜವಾಗಿ ಕುಳಿತುಕೊಳ್ಳುವಂಥದ್ದು ಅಷ್ಟೇ. ಇಲ್ಲಿ ಮೇನ್ ಬೇಕಾಗಿರುವಂಥದ್ದು ಭುಜಗಳ ಸಾಮರ್ಥ್ಯ. ಈಗಿಟ್ಟಾಗ ಒಂದು ಸ್ವಲ್ಪ ನೋವು ಬರುತ್ತೆ, ಅದನ್ನು ನೋಡಿಕೊಂಡು ಸಹಜವಾಗಿ ಮಾಡುವಂಥದ್ದು ರೂಢಿ ಮಾಡಿಕೊಳ್ಳಿ. ಈ ಮುದ್ರೆಯಿಂದ ನಿಮ್ಮ ಪಂಚ ಇಂದ್ರಿಯಗಳು ನಿಮ್ಮ ಹಿಡಿತದಲ್ಲಿ ಇರುವಂಥದ್ದು. ಪಂಚಭೂತಗಳಾದ ಪೃಥ್ವಿ, ಅಪ್ಪು, ತೇಜು, ವಾಯು ಎನ್ನುವಂಥ ಆಕಾಶ, ಈ ಪಂಚಭೂತಗಳು ಸಹ ನಿಮ್ಮ ಹಿಡಿತದಲ್ಲಿ ಇರುವಂಥದ್ದು. ಅಂದರೆ ಪಂಚಭೂತಗಳು ಹೊರಭಾಗದಲ್ಲಿ ಅಲ್ಲ, ನಿಮ್ಮ ದೇಹದ ಒಳಭಾಗದಲ್ಲಿ, ದೇಹದ ದೇಹವೇ ಪಂಚಭೂತಗಳಿಂದ ಕೂಡಿರುವಂಥದ್ದು. ಇದು ಕೂಡ ನಿಮ್ಮ ಹತೋಟಿಯಲ್ಲಿರುತ್ತೆ. ಪಂಚಪ್ರಾಣಗಳು ಕೂಡ ನಿಮ್ಮ ಹತೋಟಿಯಲ್ಲಿ ಇರುವಂಥದ್ದು. ಉಪಪ್ರಾಣಗಳು ಕೂಡ ನಿಮ್ಮ ಹತೋಟಿಯಲ್ಲಿ ಇರುವಂಥದ್ದು. ಇಪ್ಪತ್ನಾಲ್ಕು ತತ್ವಗಳಿಂದ ಕೂಡಿರುವಂಥ ಈ ಶರೀರ ನಿಮ್ಮ ಹಿಡಿತದಲ್ಲಿ ಇರುತ್ತೆ, ನಮ್ಮ ಹಿಡಿತದಲ್ಲಿ ಇರುತ್ತೆ. ಆದರೆ ನಾವು ಬಾಹ್ಯದಿಂದ ಮಾಡಿರುವಂಥ ಕೆಲಸಗಳ ಗೋಜಿನಿಂದ ನಮ್ಮ ಹತೋಟಿ ಕೈ ತಪ್ಪಿರುತ್ತೆ. ಇಂಥ ಸಾಧನೆಗಳನ್ನು ನೀವು ಮಾಡಿದಾಗ ಮತ್ತೆ ಮರಳಿ ಆ್ಯಕ್ಷನ್ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ನಿಧಾನಕ್ಕೆ ಈ ಕೈಗಳನ್ನು ಬಿಟ್ಟು ಕಿವಿಯ ಭಾಗಗಳು ಸಂಪೂರ್ಣ ಬಿಸಿಯಾಗಿರುತ್ತೆ, ಅದನ್ನು ಸಹಜವಾಗಿ ಗಮನಿಸಬೇಕು. ಮಾನಸಿಕವಾಗಿ ಕೂಡ ಪರಿವರ್ತನೆ ಇರುತ್ತೆ, ಅದನ್ನು ಗಮನಿಸ್ತಾ ಇರಬೇಕು ಒಂದು ಸ್ವಲ್ಪ ಹೊತ್ತು. ಈ ಮುದ್ರೆಗಳನ್ನು ಸತತವಾಗಿ ಅಭ್ಯಾಸ ಇರಬೇಕು. ಒಂದು ದಿನ ಮಾಡಿ ಎರಡು ದಿನ ಮಾಡಿದರೆ ಪ್ರಯೋಜನಕ್ಕೆ ಬರುವುದಿಲ್ಲ. ಕನಿಷ್ಠ ಪಕ್ಷ ಇದರದ್ದು ಏನಾದರೂ ಒಂದು ಸ್ವಲ್ಪ ಮಟ್ಟಿಗೆ ಅರ್ಥ ಆಗಬೇಕು ಅಂದರೆ ಮೂರು ತಿಂಗಳ ಕಾಲ ಅಭ್ಯಾಸ ಮಾಡಬೇಕಾಗುತ್ತೆ. ಮೂರು ತಿಂಗಳು ಮಾಡಿದರೆ ಸಾಕ, ಆನಂತರ ಬೇಡ ಅನ್ನುವಂಥದ್ದು ಬೇಡ. ಅಭ್ಯಾಸ ಮಾಡಿ. ನೀವು ಶಕ್ತಿವಂತರಾಗಬೇಕು, ಬುದ್ಧಿವಂತರಾಗಬೇಕು, ಜಾಣರಲ್ಲಿ ಜಾಣರಾಗಬೇಕು, ಯಶಸ್ಸಿನ ಮೆಟ್ಟಿಲೇರಬೇಕು, ಉತ್ತಮ ಸ್ಥಾನದಲ್ಲಿ ನಿಲ್ಲಬೇಕು ಅಂದರೆ ದಿನನಿತ್ಯ ಅಭ್ಯಾಸ ಮಾಡಲೇಬೇಕಾಗುತ್ತೆ. ಸ್ಮರಣಶಕ್ತಿ ಇಲ್ಲೇ ಇಷ್ಟೇ ಅಂತ ಏನೂ ಇಲ್ಲ. ನಮ್ಮ ಸ್ಮರಣಶಕ್ತಿಯನ್ನು ಎಷ್ಟು ಬೇಕಾದರೂ ವಿಸ್ತರಿಸಬಹುದು ಈ shanmukhi mudra ಯಿಂದ. ಅಪಾರವಾದ ಅಂತರಂಗದ ಶಕ್ತಿ ನಿಮ್ಮದಾಗುತ್ತೆ. ಯೋಗದ ಜೊತೆಯಲ್ಲಿ ಮುದ್ರೆಗಳನ್ನು ನಾವು ಸೇರಿಸಿದಾಗ ಪ್ರತಿಯೊಂದು ಬಾರಿ ನಾನು ಹೇಳುವಂಥದ್ದು ಮುದ್ರ ನಿಮ್ಮ ದೇಹ ಭದ್ರ ಅಂತ ಹೇಳ್ತಾನೆ ಇರ್ತೀನಿ ಯಾವಾಗಲೂ ಕೂಡ. ಅದಕ್ಕಾಗಿ ನಿಮ್ಮ ದೇಹದ ಜವಾಬ್ದಾರಿ ನೀವು ತಗೋಬೇಕು, ನಿಮ್ಮ ಕುಟುಂಬದ ಜವಾಬ್ದಾರಿ ನೀವೇ ತಗೋಬೇಕು, ನಿಮ್ಮ ಸಮಾಜದ ಜವಾಬ್ದಾರಿ ಕೂಡ ನೀವೇ ತಗೋಬೇಕಾಗುತ್ತೆ. ನನ್ನ ಕೈಲಿ ಆಗೋದಿಲ್ಲ ಅನ್ನುವಂಥದ್ದು ಬೇಡ, ಹಾಗೇ ಆಗುತ್ತೆ. ಸಮಾಜ ಅಂದರೆ ಎಲ್ಲರೂ ಸೇರಿ, ನಾವು ನೀವು ಎಲ್ಲರೂ ಸೇರಿ ಮಾಡಿದ್ರೆ ಸಮಾಜ ಆಗುತ್ತೆ ಅಲ್ವೇ? ಇಷ್ಟು ಮಾಡಿ ನಿಮ್ಮ ಜೀವನ ಸುಖವಾಗಿರಿಸಿ, ಶಕ್ತಿವಂತವಾಗಿರಿಸಿ, ಸಮೃದ್ಧಿಯಾಗಿರಿಸಿ, ಸುಖ ಸಂತೋಷಕ್ಕೆ ಎಡೆ ಮಾಡದೆ ಸುಖವಾಗಿರುವುದನ್ನು ಮಾತ್ರ ಮರೆಯಬಾರದು ಯಾವುದೇ ಕಾರಣಕ್ಕೂ. ಈಗ ಮುಂದಿನ ವಿಷಯದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ. ಜೀವನ ನಗು ಎನ್ನುವಂಥದ್ದು ಅತಿ ಅದ್ಭುತ. ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.